Hello my beautiful viewers, welcome back to Bhagya's Daily Vlogs. ನಾನು ನಿಮ್ಮ ಪ್ರೀತಿಯ ಭಾಗ್ಯ. ಸೊ ಮೊನ್ನೆ ನಾನು ಒಂದು ಕ್ಲೀನಿಂಗ್ ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೆ ದಸರಾ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು, ಅದರದ್ದು ಇದು ಕಂಟಿನ್ಯೂ ವೀಡಿಯೋ ಆಗಿರುತ್ತೆ. ಸೊ ಅವತ್ತು ತುಂಬ ಲೆಂತಿ ಆಯಿತು ವೀಡಿಯೋ ಅಂತ ಹೇಳಿ ನಾನು ಅರ್ಧ ವೀಡಿಯೋನ ಹಾಕಿದ್ದೆ. ಅಂದರೆ 2 ಪಾರ್ಟಾಗಿ ನಾನು ವೀಡಿಯೋನ ಮಾಡಿದ್ದೆ. ಅದರಲ್ಲಿ ಒಂದು ವೀಡಿಯೋನ ಎಡಿಟ್ ಮಾಡಿ ಹಾಕಿದ್ದೆ, ಇನ್ನೊಂದು ವೀಡಿಯೋನ ಎಡಿಟ್ ಮಾಡೋದಕ್ಕೆ ನನಗೆ ಟೈಮ್ ಸಿಕ್ಕಿರಲಿಲ್ಲ. ಮಧ್ಯ ಅಮಾವಾಸ್ಯೆ ಮತ್ತು ಆ ದಸರಾ ನವರಾತ್ರಿ ಅಂತ ಹೇಳ್ಬಿಟ್ಟು ಕೆಲಸ ಬಂತು ಅಂತ ಹೇಳಿ ನನಗೆ ಆ ವಿಡಿಯೋನ ಎಡಿಟ್ ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಸೊ ಇವಾಗ ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ ವಿಡಿಯೋನ, ಅದರದ್ದು ಕಂಟಿನ್ಯೂ ವೀಡಿಯೋ ಇದು. ಸೊ ಇಲ್ಲಿ ಸ್ವಲ್ಪ ಕ್ಲೀನಿಂಗ್ ಇತ್ತು. ಮನೆ ಬಾಗಿಲು ಹಿಂದ್ಗಡೆ ಸ್ವಲ್ಪ ನಾನು ಚಪ್ಪಲಿ ಮತ್ತು ಮಕ್ಕಳ ಚಪ್ಪಲಿಗಳು ಮತ್ತು ರೇರಾಗಿ ಯೂಸ್ ಮಾಡುವಂಥ ಚಪ್ಪಲಿಗಳನ್ನು ಮೇಲ್ಗಡೆ ಇಟ್ಟಿದ್ದೆ. ಸೊ ನನಗೆ ಅದು ಯಾಕೋ ಸರಿ ಅಂತ ಅನಿಸ್ತಾ ಇಲ್ಲ. ಹೊರಗಡೆ ಇಡ್ತಾ ಇದ್ದೆ, ಬಟ್ ಹೊರಗಡೆ ಸ್ವಲ್ಪ ಮಳೆಯೆಲ್ಲ ಬಂದರೆ ಚಪ್ಪಲಿ ಎಲ್ಲನೂ ತೊಯ್ದೋಗುತ್ತೆ ಅಂತ ಹೇಳ್ಬಿಟ್ಟು ನಾನಿಲ್ಲೇ ಒಳಗಡೆನೇ ಬಾಗಿಲಿಂದೇ ಜಾಗ ಇದೆ ಅಂತ ಹೇಳ್ಬಿಟ್ಟು ನಾನು ಆ ಶೆಲ್ಫ್ ಮೇಲೆ ಇಟ್ಟಿದ್ದೆ. ಆದರೆ ನನಗೆ ಏನಕ್ಕೋ ಬೇಡ ಅಂತ ಅನ್ನಿಸ್ತು. ಇದನ್ನು ಇಲ್ಲಿಂದ ಮೊದಲು ಕಿತ್ತು ಹೊರಗಡೆ ಬಿಸಾಕೋಣ ಅಂತ ಹೇಳ್ಬಿಟ್ಟು ಎಲ್ಲ ಚಪ್ಪಲಿನೂ ಕೂಡ ಕೆಳಗಡೆ ತಗೋತಾ ಇದ್ದೀನಿ. ಇದರಲ್ಲಿ ಮಕ್ಕಳ ಚಪ್ಪಲಿಗಳೇನೇ ಜಾಸ್ತಿ ಇರೋದು. ಸೊ ಮಕ್ಕಳು, ನಾನು ಆರು ಚಿಕ್ಕವಳಿದ್ದಾಗ ತೊಗೊಂಡಿರೋ ಚಪ್ಪಲಿಗಳು ಸಾಕಷ್ಟಿದೆ. ಸೊ ಪುಟ್ ಪುಟಾಣಿ ಚಪ್ಪಲಿಗಳು, ಆದಷ್ಟು ಮನೇಲಿ ಪುಟ್ಟ ಮಕ್ಕಳಿದ್ದರೆ ಜಾಸ್ತಿ ಚಪ್ಪಲಿಗಳನ್ನು ತಗೊಳಕ್ಕೆ ಹೋಗ್ಬೇಡಿ. ಇದು ನನ್ನ ರಿಕ್ವೆಸ್ಟ್ ಅಂತಲೇ ಅಂದ್ಕೊಳ್ಳಿ. ನಾನು ತೋರಿಸ್ತೀನಿ ನಿಮಗೆ ಎಷ್ಟು ಚಪ್ಪಲಿನ ನಾನಿಲ್ಲಿ ಕೂಡ ಹಾಕಿದ್ದೀನಿ ಅಂತ ಹೇಳಿ. ನನಗೆ ತೆಗಿಬೇಕಾದ್ರೆ ಅನ್ನಿಸ್ತು, ಇಷ್ಟೊಂದು ಚಪ್ಪಲಿಗಳಿದೆಯಾ ಆರುದು ಅಂತ ಅಂದ್ಕೊಂಡು. ನನಗೆ ಅದು ಎತ್ತಿಟ್ಟಿರೋದು ಕೂಡ ನಂಗೆ ನೆನಪಿಲ್ಲ, ಅಷ್ಟೊಂದು ಚಪ್ಪಲಿಗಳಿದೆ ನೋಡಿ. ಪುಟಾಣಿ ಇದ್ದಾಗ ಅದು ಮತ್ತು ಗುಂಡನನ್ನು ಕೂಡ ಒಂದ್ಸರಿ ಯೂಸ್ ಮಾಡಿದ್ದಾನೆ. ಇವಾಗ ಆರು ಯೂಸ್ ಮಾಡಿ ಮತ್ತು ಗುಂಡನ್ನ ಯೂಸ್ ಮಾಡಿ ಮತ್ತು ಇವಾಗ ಡಬ್ಬಕ್ಕಾಕಿ ಇಟ್ಬಿಟ್ಟಿದ್ದೀನಿ. ಪಾಪ ಯಾರಿಗಾದ್ರೂ ಚಿಕ್ಕ ಮಕ್ಕಳಿಗೆ ಕೊಡಬೇಕು, ಕೊಡೋದಕ್ಕೆ ನಾನಿಲ್ಲ ಅನ್ನಲ್ಲ, ಆದರೆ ನಾವು ಯೂಸ್ ಮಾಡಿರೋ ಚಪ್ಪಲಿನ ಯಾರಿಗಾದ್ರೂ ಕೊಡೋದು ಅಷ್ಟೊಂದು ಸರಿಯಲ್ಲ ಅಂತ ಅನ್ನಿಸ್ತು. ನಾವು ಕೊಡೋಕ್ಕೋಗಿ ಅವರು ಬೇಡ ಅಂದು ಮತ್ತು ನಮಗೆ ಸುಮ್ಮನೆ ಬೇಜಾರು ಅಂತ ಹೇಳ್ಬಿಟ್ಟು ನಾನು ಹಾಗೆ ಇಟ್ಬಿಟ್ಟಿದ್ದೀನಿ. ನೋಡೋಣ ಅದು ಯಾವಾಗ ಮತ್ತು ಯಾರಿಗೆ ಸೇರುತ್ತೋ ಅಂತ ಹೇಳ್ಬಿಟ್ಟು ಇಟ್ಟಿದ್ದೀನಿ. ಸೊ ಇವಾಗ ಎಲ್ಲನೂ ತೆಗೆದ್ಬಿಟ್ಟು ಒಂದು ಬಾಕ್ಸ್ಗೆ ಹಾಕ್ತಾಯಿದ್ದೀನಿ. ಬೇರೆ ಬೇರೆ ಪುಟಾಣಿ ಚಪ್ಪಲಿಗಳನ್ನ ಇವ್ರಿಗೆ ಯಾವ ಸೈಜ್ ಬರೋದಿಲ್ವೋ ಆ ಚಪ್ಪಲಿಗಳನ್ನ ಒಂದು ಬಾಕ್ಸ್ಗೆ ಹಾಕಿ ನೋಡಿ ಎಷ್ಟು ಚೆನ್ನಾಗಿದೆ ಪುಟಾಣಿ ಚಪ್ಪಲಿ, ನನ್ನ ಆರು ಟೈಮ್ದದು. ಮತ್ತು ಇವ್ರಿಗೆ ಬರೋ ಅಂಥ ಚಪ್ಪಲಿನ ಒಂದು ಸೈಡಲ್ಲಿ ಬೇರೆ ಕಡೆ ಇಟ್ಟು ಒಂದು ಬಾಕ್ಸ್ಗೆ ಹಾಕ್ಬಿಟ್ಟು ಎಲ್ಲನೂ ಕೂಡಿ ದೊಡ್ಡ ಬಾಕ್ಸ್ಗೆ ಹಾಕಿ ಹೊರಗಡೆ ಶೋರ್ ಹಾಕಿದ್ದೆ. ಸೊ ಅಲ್ಲೇ ಇಟ್ಬಿಡ್ತೀನಿ. ಅದು ಶೋರ್ ಹಾಕಿ ಬಂದ್ಬಿಟ್ಟು ಸ್ವಲ್ಪ ಕಬ್ಬಿಣದಿದೆ ಅದು. ಸೊ ಹಾಗಾಗಿ ಅಲ್ಲಿ ಜಾಸ್ತಿ ನೀರೆಲ್ಲ ಸಿಡಿಯುತ್ತೆ ಮಳೆ ಆದರೆ, ಆದರೂ ಪರವಾಗಿಲ್ಲ ಇಟ್ಬಿಡ್ತೀನಿ. ಅದು ಏನಾಗುತ್ತೋ ಆಗಲಿ, ಒಳಗಡೆ ಅಂತೂ ಇಡೋಕ್ಕೆ ಹೋಗೋದಿಲ್ಲ. ಒಳಗಡೆ ಚಪ್ಪಲಿನ ಇಡಲೇಬಾರ್ದು, ತುಂಬಾ ಕೆಟ್ಟದ್ದದು. ಸೊ ಬೂಟ್ಸ್ ಇದೆ ಮಕ್ಕಳದು, ಮತ್ತು ನಮ್ಮ ಗುಂಡನ ಆಟಿಕೆ ಸಾಮಾನ ನನಗೆ ಬಿಸಾಕಿ ಬಿಸಾಕಿ ಸಾಕಾಗೋಗಿದೆ. ಮುರಿದಿರೋ ಆಟಿಕೆ ಸಾಮಾನು, ಕೆಟ್ಟೋಗಿರೋದು, ಒಳ್ಳೆಯದು ಎಲ್ಲನೂ ಇಟ್ಬಿಡ್ತಾನೆ. ನಾನು ಎಷ್ಟೇ ತೆಗೆದು ಹೊರಗಡೆ ಬಿಸಾಕಿದ್ರು ಕೂಡ ಅವ್ನು ಕೆಳಗಡೆ ಹೋದಾಗ ಅದನ್ನು ಎತ್ಕೊಂಡು ಬಂದುಬಿಡ್ತಾನೆ. ನಂದದು ಕೆಳಗಡೆ ಹೋಗ್ದಿದ್ಯಾ ನೀನು ಅಂತ ಹೇಳ್ಬಿಟ್ಟು ತೊಗೊಂಡು ಬರ್ತಾನೆ. ಮತ್ತು ಸ್ವಲ್ಪ ಅದು ಸಾಕ್ಸ್ ಎಲ್ಲನೂ ಇತ್ತು, ಅದನ್ನು ಒಂದು ಬಾಕ್ಸ್ಗೆ ಹಾಕಿಟ್ಟೆ. ಮತ್ತು ಚಪ್ಪಲಿಗಳನ್ನು ಒಂದು ಬಾಕ್ಸ್ಗೆ ಹಾಕಿ ಕ್ಲೀನ್ ಮಾಡಿಬಿಟ್ಟು ಒರೆಸಿ ಎಲ್ಲನೂ ಚೆನ್ನಾಗಿ ನೀಟಾಗಿ ಇಟ್ಟಿದ್ದೀನಿ. ಬಟ್ ಮಳೆಯಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ಹೊರಗಡೆ ಇಡ್ತೀನಿ ನೋಡೋಣ. ಅಷ್ಟಾಗಿ ಜಾಸ್ತಿನೂ ಈ ಕಡೆ ನಮ್ಮ ಮನೆ ಒಳಗಡೆ ಬರೋ ರೀತಿ ಏನು ಮಳೆ ಆಗಲ್ಲ, ಆದರೂ ಹೇಳೋಕ್ಕಾಗಲ್ಲ. ಮೊನ್ನೆ ಒಂದು ಸಾರಿ ಆಗಿತ್ತು, ನಾನು ಕೃಷಿ ಮೇಳಕ್ಕೆ ಹೋದಾಗ ನಾನು ಬರೋ ಅಷ್ಟರಲ್ಲಿ ಸೈಡಲ್ಲಿ ಒಣಗಾಕಿರೋ ಬಟ್ಟೆ ಎಲ್ಲನೂ ತೊಯ್ದಿತ್ತು. ಇಷ್ಟು ದಿನದಲ್ಲಿ ಇದೇ ಫಸ್ಟ್ ಟೈಮ್ ನಮ್ಮ ಬಟ್ಟೆ ತೊಯ್ದಿದ್ದು. ಇಷ್ಟು ಸುಮಾರು ಸಾರಿ ನಾನು ಹೊರಗಡೆ ಮಳೆ ಬರ್ತಾಯಿದ್ರೂ ಕೂಡ ನಾನು ಬಟ್ಟೆ ತೆಗ್ದಿರಲಿಲ್ಲ. ಸೊ ಆವಾಗ ಈ ತೊಯ್ಯಲ್ಲ ಜಾಸ್ತಿ, ಆದರೆ ಮೊನ್ನೆ ಒಂದು ಸಾರಿ ತೊಯ್ದಿತ್ತು. ಸೊ ಹಂಗಾಗಿ ಇವಾಗಲೂ ಕೂಡ ನನಗೆ ಡೌಟ್ ಆಗ್ತಾಯಿದೆ, ನಾನೇನೋ ಹೊರಗಡೆ ಇಟ್ಬಿಡ್ತೀನಿ, ಈ ಬಾಕ್ಸ್ ಎಲ್ಲನೂ ತೊಯ್ದು ಮತ್ತು ಮುದ್ದೆ ಆಗೋಗುತ್ತೆ. ಸೊ ನೋಡೋಣ ಏನಾಗುತ್ತೆ, ಮತ್ತು ಏನಾದರೂ ಬೇರೆ ಆಪ್ಷನ್ ಸಿಗುತ್ತೋ ನೋಡೋಣ.
ಇವಾಗ ಎಲ್ಲ ಚಪ್ಪಲಿನೂ ಒಂದು ಬೇರೆ ಬೇರೆ ಬಾಕ್ಸ್ಗೆ ಹಾಕಿ, ಮತ್ತು ಸಾಕ್ಸು ಒಂದು ಬಾಕ್ಸ್ಗೆ ಹಾಕಿದೆ. ಮತ್ತು ಕ್ಲಿಪ್ಸ್ ಇತ್ತು, ಬಟ್ಟೆಗೆ ಹಾಕೋ ಕ್ಲಿಪ್ಸ್ನ ಅದನ್ನು ಕೂಡ ಒಂದು ಚಪ್ಪಲಿ ಬಾಕ್ಸ್ ಇತ್ತು ಖಾಲಿಯಾಗಿರೋದು. ಸೊ ಅದಕ್ಕೆ ಕ್ಲಿಪ್ಸ್ ಎಲ್ಲನೂ ಹಾಕಿ ಮೇಲ್ಗಡೆ ಇಟ್ಟಿದ್ದೀನಿ. ಈಗ ಎಲ್ಲ ಬಾಕ್ಸ್ಗೆಲ್ಲನೂ ಚಪ್ಪಲಿ ಹಾಕಿ ಇಟ್ಟಿದ್ದೀನಿ. ಇವಾಗ ಸೈಡಲ್ಲಿ ಇಟ್ಬಿಟ್ಟು ಮೊದಲಿಗೆ ಸೆಲ್ಫ್ ಎಲ್ಲನೂ ಕ್ಲೀನ್ ಮಾಡ್ಕೊತೀನಿ. ಒಂದು ಬಟ್ಟೆಯಿಂದ ಚೆನ್ನಾಗಿ ಒರೆಸ್ಬಿಟ್ಟು ಸೆಲ್ಫ್ನ ಕ್ಲೀನ್ ಮಾಡಿಕೊಂಡು ಮಿಕ್ಕಿರೋ ಎಲ್ಲ ಐಟಮ್ಸ್ನು ಅಲ್ಲಿ ಇಟ್ಕೊತೀನಿ. ಚಪ್ಪಲಿ ಮಾತ್ರ ಹೊರಗಡೆ ಇಟ್ಬಿಡ್ತೀನಿ. ಸೊ ತುಂಬ ಗಲೀಜು ಗಲೀಜಾಗಿ ಕಾಣ್ತಾ ಇತ್ತು ಅದು ತುಂಬಾ. ಮತ್ತು ಬೇರೆ ಒಂದು ಯಾವುದಾದ್ರೂ ಒಂದು ವಸ್ತುನ ಇಡಬೇಕು ಅಂತ ಅಂದರೆ ಅಲ್ಲಿ ಜಾಗನೇ ಇರ್ತಾ ಇರಲಿಲ್ಲ. ಸೊ ಅಷ್ಟೊಂದು ಎಲ್ಲ ಆಟಿಕೆ ಸಾಮಾನು, ಚಪ್ಪಲಿಗಳು ಮತ್ತು ಈ ಗಾಡಿ ಸಂಬಂಧಪಟ್ಟ ಎಲ್ಲ ಒಂದು ಸ್ವಲ್ಪ ಐಟಮ್ಸ್ಗಳು ಅಲ್ಲಿ ಇಟ್ಬಿಟ್ಟಿದ್ವಿ ನಾವು. ಸೊ ಹಂಗಾಗಿ ತುಂಬಾ ಗಲೀಜಾಗಿ ಕಾಣ್ತಾ ಇತ್ತು. ಇವಾಗ ಗಾಡಿಗೆ ಸಂಬಂಧಪಟ್ಟಿರೋ ಒಂದು ಸ್ವಲ್ಪ ವಸ್ತುಗಳನ್ನು ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ. ಆಯಿಲ್ ಬಾಟಲು ಮತ್ತು ಅದೇನೇನು ಚೈನ್ಗೆ ಹಾಕೋ ಸ್ಪ್ರೇ ಎಲ್ಲ ಇರುತ್ತೆ ನೋಡಿ, ಅದೆಲ್ಲನೂ ಒಂದು ಬಾಟಲ್ಗೆ ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ. ಮತ್ತು ಕ್ಲಿಪ್ಸ್ನ ಒಂದು ಬಾಕ್ಸ್ಗೆ ಹಾಕಿ ಇಟ್ಟಿದ್ದೀನಿ. ಅದಲ್ಲದೆ ಮತ್ತು ಇನ್ನು ಗುಂಡಣ್ಣನ ಆಟಿಕೆ ಸಾಮಾನು ಕೂಡ ಒಂದು ಬಾಕ್ಸ್ಗೆ ಹಾಕಿ ಇಡ್ತೀನಿ. ಇಲ್ಲಿ ಹಾಕಿದ್ದಾನೆ ನೋಡಿ ಸೈಡಲ್ಲಿ. ಸೊ ಅದೆಲ್ಲನೂ ಕೂಡ ಸ್ವಲ್ಪ ತೊಳಿತೀನಿ, ಸ್ವಲ್ಪ ಗಲೀಜಾಗಿದೆ. ಸೊ ತೊಳೆದ್ಬಿಟ್ಟು ಅದನ್ನು ಕೂಡ ಒಂದು ಬಾಕ್ಸ್ಗೆ ಹಾಕಿ ಇಡ್ತೀನಿ. ಇನ್ನು ಮತ್ತು ರೈನ್ ಕೋಟ್ ಒಂದು ಮಿಕ್ಕಿದೆ, ಆ ರೈನ್ ಕೋಟ್ನು ಕೂಡ ಒಂದು ಅಲ್ಲೇ ಫೋಲ್ಡ್ ಮಾಡಿಬಿಟ್ಟು ಅಲ್ಲೇ ಇಟ್ಬಿಡ್ತೀನಿ. ಮೊದಲಿಗೆ ಎಲ್ಲನೂ ಒರೆಸ್ಕೊತೀನಿ, ಸ್ವಲ್ಪ ಒದ್ದೆ ಬಟ್ಟೆನ ಮಾಡಿಬಿಟ್ಟು ಒರೆಸ್ಕೊಂಡು ಎಲ್ಲ ವಸ್ತುಗಳನ್ನು ಇಟ್ಕೊತೀನಿ. ಮೇಲ್ಗಡೆ ಇದೆಲ್ಲ ವಸ್ತುನು ಮೇಲ್ಗಡೆ ಅಡ್ಜಸ್ಟ್ ಆಗುತ್ತೆ. ಕೆಳಗಡೆ ಬಂದ್ಬಿಟ್ಟು ರೈನ್ ಕೋಟ್ನ ಇಡ್ತೀನಿ. ಮತ್ತು ಮಿಕ್ಕಿರೋ ಎರಡು ಸೆಲ್ಫ್ನ ಹಾಗೆ ಬಿಡ್ತೀನಿ. ಬೇರೆ ಹೆಲ್ಮೆಟ್ ಆಗಿರ್ಬೋದು ಮತ್ತು ವಸ್ತುಗಳನ್ನು ಇಡೋಕ್ಕಾಗತ್ತೆ.
ಇವಾಗ ಮಳೆಗಾಲ ಆಗಿರೋದ್ರಿಂದ ರೈನ್ ಕೋಟ್ನ ನಾವು ದಿನ ಯೂಸ್ ಮಾಡ್ತೀವಲ್ವ, ಸೊ ಸ್ವಲ್ಪ ದಿನ ಇದು ಹೊರಗಡೆ ಇರಬೇಕು. ಹಾಗಾಗಿ ಕೈಗೆ ಇಟ್ಕೋ ರೀತಿ ಒಂದು ಸೆಲ್ಫಲ್ಲಿ ರೈನ್ ಕೋಟ್ನ ಇಟ್ಬಿಡ್ತೀನಿ ಫೋಲ್ಡ್ ಮಾಡಿ. ಮತ್ತು ಇನ್ನೊಂದು ಸೆಲ್ಫಲ್ಲಿ ಬಂದುಬಿಟ್ಟು ಚಾಪೆ ಇದೆ, ಸಿಂಗಲ್ ಚಾಪೆ, ಯಾರಾದರೂ ಮನೆಗೆ ಬಂದಾಗ ಕೂತ್ಕೊಳ್ಳೋದಕ್ಕೆ ಬೇಕು ಅಂತ ಹೇಳ್ಬಿಟ್ಟು ಎಕ್ಸ್ಟ್ರಾ ಸ್ವಲ್ಪ ಚಾಪೆನ ತರಿಸ್ಕೊಂಡಿದ್ದೆ. ಸೊ ಆ ಚಾಪೆನೂ ಕೂಡ ಇಟ್ಕೊತೀನಿ. ಇನ್ನು ಪೂರ್ತಿ ಕೆಳಗಡೆ ಇರೋ ಶೆಲ್ಫ್ನ ಖಾಲಿ ಬಿಟ್ಟಿದ್ದೀನಿ, ಏನಾದರೂ ಬೇರೆ ವಸ್ತು ಮತ್ತು ಛತ್ರಿ ಇವೆಲ್ಲನೂ ಇಟ್ಕೊಳ್ಳೋಕೆ ಆಗುತ್ತೆ ಅಂತ ಹೇಳ್ಬಿಟ್ಟು. ಇವಾಗ ಇಲ್ಲಿ ಸೈಡಲ್ಲಿ ಇಟ್ಟಿರೋ ಎಲ್ಲ ಚಪ್ಪಲಿನೂ ಕೂಡ ಇನ್ನು ಹೊರಗಡೆ ತೊಗೊಂಡೋಗಿ ರ್ಯಾಕ್ ಮೇಲೆ ಜೋಡಿಸ್ಕೊಂಡ್ಬಿಡ್ತೀನಿ ನೀಟಾಗಿ.
ಮಕ್ಕಳಿಗೆ ಚಪ್ಪಲಿ ಆಗಿರ್ಬೋದು, ಬಟ್ಟೆ ಆಗಿರ್ಬೋದು, ಜಾಸ್ತಿ ತಗೊಳ್ಳೋಕ್ಕೆ ಹೋಗ್ಬೇಡಿ. ತಗೊಂಡ್ರು ಕೂಡ ಸ್ವಲ್ಪ ಸೈಜ್ ದೊಡ್ಡದಿರೋದನ್ನು ತಗೊಂಡ್ರೆ ಬೆಟರ್. ಏಕೆಂತಂದರೆ ಒಂದು 2-3 ತಿಂಗಳು ಆಗಿರೋದಿಲ್ಲ, ನಾವು ಬಟ್ಟೆ ಆಗಿರ್ಬೋದು ಚಪ್ಪಲಿ ಆಗಿರ್ಬೋದು ಪರ್ಚೇಸ್ ಮಾಡಿ ಒಂದು 2-3 ತಿಂಗಳು ಹಾಕಿರ್ತಾರೆ, ಮತ್ತೆ ಆಯಿತು ಅದು ಬರೋದೇ ಇಲ್ಲ, ಚಿಕ್ಕದಾಯಿತು ಅಂತ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅದು ಹಂಗೆ ಉಳ್ಕೊಂಡ್ಬಿಡುತ್ತೆ, ವೇಸ್ಟ್. ಅದನ್ನು ಮಕ್ಕಳಿಗೆ ಹಾಕೋಕ್ಕೂ ಆಗೋದಿಲ್ಲ, ಬಿಸಾಕೋಕ್ಕೂ ಮನಸ್ಸು ಬರೋದಿಲ್ಲ. ಎಷ್ಟೊಂದು ದುಡ್ಡು ಕೊಟ್ಟು ತಗೊಂಡು ಬಂದಿರ್ತೀವಿ ಎಷ್ಟೊಂದು ಆಸೆಯಿಂದ. ಸೊ ಹೊಸದು ಹಂಗೆ ಇರುತ್ತೆ, ಬಟ್ ಅವರಿಗೆ ಆಗಲ್ಲ, ಅದನ್ನು ಬಿಸಾಕೋಕ್ಕೂ ಇಷ್ಟ ಆಗಲ್ಲ, ಬೇರೆಯವ್ರಿಗೆ ಕೊಡೋಕ್ಕೂ ಮನಸ್ಸಾಗೋದಿಲ್ಲ. ಮತ್ತು ತಗೊಂಡ್ವಲ್ಲ, ಅದನ್ನ ಎಷ್ಟು ದುಡ್ಡು ಕೊಟ್ಟು ಆಸೆಯಿಂದ ತೊಗೊಂಡಿದ್ವಿ ಅಂತ ಹೇಳ್ಬಿಟ್ಟು ಬಿಸಿ ತುಪ್ಪ ಥರ ಉಗುಳಕ್ಕೂ ಆಗೋದಿಲ್ಲ, ನುಂಗೋಕ್ಕೂ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಅಲ್ಲೇ ಇಟ್ಬಿಡ್ತೀವಿ. ಸೊ ಹಂಗಾಗಿ ತಗೊಳ್ಬೇಕಾದ್ರೇ ಸ್ವಲ್ಪ ಸೈಜ್ ದೊಡ್ಡದಿರೋದನ್ನು ನೋಡಿ ತಗೊಳ್ಳಿ, ಆದಷ್ಟು ಸ್ವಲ್ಪ ಕಡಿಮೆ ತೊಗೊಂಡ್ರೇ ಬೆಟರು. ಸೊ ಇವಾಗ ಎಲ್ಲ ಚಪ್ಪಲಿ ಎಲ್ಲನೂ ಹೊರಗಡೆ ಶೂ ರ್ಯಾಕಲ್ಲಿ ಇಟ್ಬಿಟ್ಟು ಒಳಗಡೆ ಬಂದೆ. ಇವಾಗ ಬಂದು ಇದೆಲ್ಲನೂ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಸೊ ಇದು ಗುಂಡಣ್ಣನ ಆಟಿಕೆ ಸಾಮಾನು, ಎನಿಮಲ್ಸು. ಸೊ ಸ್ವಲ್ಪ ಗಲೀಜಾಗಿದೆ, ಒಂದು ಕಂಟೈನರ್ಗೆ ಹಾಕಿ ಅದನ್ನ ತೊಳಿತೀನಿ ಫಸ್ಟು, ಎಲ್ಲನೂ ಕ್ಲೀನ್ ಮಾಡಿಬಿಡ್ತೀನಿ. ನೋಡಿ, ಇದೆಲ್ಲನೂ ನಾನು ಇನ್ನು ಬಿಸಾಕ್ತೀನಿ ಅಂತ ಹೇಳ್ಬಿಟ್ಟು ಅವನು ತೆಗೆದು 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 ಹಿಂದೆ ಬಚ್ಚಿಟ್ಕೊತಾ ಇದ್ದಾನೆ. ಅವನು ಈ ಬರೀ ನೀನು ಬಿಸಾಕ್ತೀಯಮ್ಮ ಅಂತ ಹೇಳ್ತಾನೆ. ಮುರಿದು ಹೋಗಿರೋದನ್ನು ಬಿಸಾಕ್ತೀನಿ ಕೊಡಪ್ಪ ಅಂತ ಅಂದರೆ ಇಲ್ಲ, ನಾನು ಹಾಕ್ತಾಯಿದ್ದೀನಿ ನೋಡಿ. ಇವಾಗ ಒಂದು ಕವರ್ಗೆ ಹಾಕಿ ಎತ್ತಿ ಮನೆ ಪಕ್ಕದಲ್ಲಿ ಸ್ವಲ್ಪ ಜಾಗ ಇದೆ ಅಲ್ಲೇ ಇಡಬೇಕು, ಬಿಸಾಕೋ ಆಗಿಲ್ಲ. ಬಿಸಾಕಿದ್ರೆ ಸುಮ್ಮನೆ ಮತ್ತೆ ತಂದು ಇಟ್ಬಿಡ್ತಾನೆ ಅವನು. ಮೇಲ್ಗಡೆ ನಿಂತ್ಕೊಂಡು ನೋಡ್ತಾ ಇರ್ತಾನಲ್ವಾ, ಏನಾದರೂ ನೋಡ್ತಾ ಇರ್ಬೇಕಾದ್ರೆ ಅವನ ವಸ್ತುಗಳು ಏನಾದರೂ ಕೆಳಗಡೆ ಕಣ್ಣಿಗೆ ಬಿತ್ತು ಅಂತ ಅಂದರೆ ಕೆಳಗಡೆ ಓಡ್ಕೊಂಡು ಹೋಗಿ ತೊಗೊಂಡು ಬರ್ತಾನೆ ಅವನು. ಬಿಸಾಕಿದ್ಯಾ ಅಮ್ಮ ನೀನು ಇದನ್ನ ಅಂತ ಕೇಳ್ತಾನೆ. ಸೊ ಹಂಗಾಗಿ ಎಲ್ಲನೂ ಇಟ್ಬಿಟ್ಟಿದ್ದೀನಿ. ಎಷ್ಟು ಇಟ್ಟಿದ್ದೀನಿ ಅಂತ ಅಂದರೆ ಎಲ್ಲನೂ ಮುರಿದೋಗಿರೋದು. ಮತ್ತು ಏನು ತಗೊಂಡ್ರೂ ಸ್ವಲ್ಪ ಒಂದು ವಾರನೂ ಇರೋದಿಲ್ಲ, ಮುರಿದು ಅದನ್ನೆಲ್ಲನೂ ರಿಪೇರಿ ಮಾಡ್ತಾನೆ ಅವನು, ಮುರಿದು ಮತ್ತೆ ಜೋಡಿಸ್ತಾನೆ ನೋಡಿ, ಅಷ್ಟು ಕೀಟ್ಲೆ ಮಾಡ್ತಾನೆ ಅವನು. ಇವಾಗಂತೂ ತುಂಬಾ ತರಲೆ ಆಗೋಗಿದ್ದಾನೆ, ಅವನ್ನ ಹಿಡಿಯೋದೇ ಕಷ್ಟ ಅನಿಸ್ಬಿಟ್ಟಿದೆ, ಅಷ್ಟು ತರಲೆ ಆಗೋಗಿದ್ದಾನೆ ಅವನು. ಮತ್ತು ನಾನು ಮಾಡೋ ಪ್ರತಿಯೊಂದು ಕೆಲಸದಲ್ಲೂ ಜಾಯಿನ್ ಆಗೇ ಆಗ್ತಾನೆ, ಪ್ರತಿಯೊಂದು ಕೆಲಸದಲ್ಲೂ ಅವ್ನು ಹೇಳ್ದಂಗೆನೇ ಆಗಬೇಕು. ಮತ್ತು ನಾನು ಏನು ಮಾಡ್ತೀನೋ ಅದನ್ನೇ ಮಾಡ್ತಾ ಇರ್ತಾನೆ. ನನ್ನ ಕೈಲಿರೋದನ್ನು ನನ್ನ ಕೈಲಿರೋ ಕೆಲಸನ ಬಿಟ್ಟು ಅವನಿಗೆ ಕೊಡಬೇಕು ನಾನು, ಮಾಡು ಅಂತ ಹೇಳ್ಬಿಟ್ಟು, ನಾನು ಮಾಡ್ತೀನಮ್ಮ ನಾನು ಮಾಡ್ತೀನಮ್ಮ ಅಂತ ಹೇಳ್ತಾ ಇರ್ತಾನೆ. ಓಕೆ, ಇನ್ನೇನು ಆಲ್ಮೋಸ್ಟ್ ಎಲ್ಲನೂ ಕ್ಲೀನ್ ಆಗೋಯ್ತು. ಇನ್ನು ಬಿದ್ದಿರುವಂಥ ಕಸ ಎಲ್ಲನೂ ಗುಡಿಸ್ಬಿಟ್ಟು ಹೊರಗಡೆ ಚೆಲ್ತೀನಿ. ಆರಾಧ್ಯ ಬರೋ ಟೈಮ್ ಆಯಿತು, ಹೋಗಿ ಅವಳನ್ನ ಕರ್ಕೊಂಡು ಬರಬೇಕು. ಮೊದಲೆಲ್ಲ ಅವಳೇ ಬರ್ತಾಯಿದ್ಲು, ಇವಾಗ ಅಮ್ಮ ಕಾಲ್ ಮಾಡಿ ಸ್ಟ್ರಿಕ್ಟಾಗಿ ಆರ್ಡ್ರ್ ಮಾಡಿದ್ದಾರೆ. ಮೊನ್ನೆ ಮುಧೋಳದಲ್ಲಿ ನಡೆದಿರೋ ಇನ್ಸಿಡೆಂಟಿಂದ ಅವರಿಗೆ ಭಯ ಆಗಿದೆ. ಸೊ ಹಾಗಾಗಿ ಸಮೀಪದಲ್ಲಿದ್ದರೂ ಪರವಾಗಿಲ್ಲ, ಮನೆ ಪಕ್ಕದಲ್ಲಿದ್ದರು ನೀನೇ ಹೋಗಿ ಅವಳನ್ನ ಕರ್ಕೊಂಡು ಬಾ ಅಂತ ಹೇಳಿದ್ದಾರೆ ನನಗೆ. ಸೊ ನನಗೂ ಕೂಡ ಆ ಇನ್ಸಿಡೆಂಟ್ನ ಕೇಳಿದಾಗ ತುಂಬಾ ಭಯ ಆಯಿತು. ತುಂಬ ಮನುಷ್ಯ ಎಷ್ಟು ಕ್ರೂರತ್ವನ ಬೆಳೆಸ್ಕೊತಾ ಇದ್ದಾನೆ ಅಂತ ಅನ್ನೋದನ್ನು ನೆನೆಸ್ಕೊಂಡ್ರೇ ನಾಚಿಕೆ ಆಗುತ್ತೆ ನಮಗೆ. ಇಷ್ಟು ಸಮಾಜ ಕೆಟ್ಟೋಗಿದೆ, ಇಷ್ಟು ಜನ ಮನುಷ್ಯತ್ವನೇ ಮರಿತಾ ಇದ್ದಾನೆ. ಸೊ ಅಂಥ ಕಾಲ ಬಂದಿದೆ. ಸೊ ನಾವೇ ನಮ್ಮ ಎಚ್ಚರಿಕೆಯಲ್ಲಿ ಇದ್ದರೆ ಒಳ್ಳೆಯದಲ್ವಾ. ಸೊ ಇವಾಗ ನಾನು ಆರುನ ಕರ್ಕೊಂಡು ಬರೋದಕ್ಕೆ ಅಂತ ಬಂದಿದ್ದೀನಿ. ಇನ್ನೇನು ಬಸ್ ಬಂತು. ಬಸ್ ಬರೋದಕ್ಕೆ ಒಂದು 15 ನಿಮಿಷ ಇರುವಾಗಲೇ ನಾನು ಹೋಗ್ಬಿಡ್ತೀನಿ. ಯಾಕೆ ಅಂತಂದರೆ ಕೆಲವೊಂದು ಸಾರಿ ಬೇಗ ಬರುತ್ತೆ, ಕೆಲವೊಂದು ಸಾರಿ ಸ್ವಲ್ಪ ಲೇಟ್ ಆಗುತ್ತೆ. ಮತ್ತು ಅವಳು ಸೀದಾ ಮಕ್ಳಿಗೆ ಗೊತ್ತಾಗೋದಿಲ್ಲ, ಅವರು ಡ್ರೈವರ್ ಇಳಿಸಿದ ತಕ್ಷಣವೇ ಸೀದಾ ಮನೆಗೆ ಬರೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಅವ್ರು ಯೋಚನೆ ಮಾಡೋದಿಲ್ಲ, ಪುಟ್ಟ ಮಕ್ಕಳು ಏನೂ ಅರ್ಥ ಆಗೋದಿಲ್ಲ. ಸೊ ಬಂದಳು.
ಸೊ ಹೋಗ್ತಾ ಇದ್ದೀವಿ ಮನೆಗೆ. ಅವಳಿಗೆ ಏನಪ್ಪ ಅಂತ ಅಂದರೆ ಇವಾಗ ದಸರಾ ರಜೆ ಬಿಡ್ತು, ಅವಳಿಗೆ ಖುಷಿನೋ ಖುಷಿ. ಇವಾಗ ಒಂದು 2 ತಿಂಗಳಾಯಿತು, ತುಂಬ ಅಂದರೆ ತುಂಬಾ ಅವಳಿಗೆ ಹೋಮ್ ವರ್ಕ್ ಆಗಿರ್ಬೋದು, ಮತ್ತು ಸ್ವಲ್ಪ ರಿವಿಷನ್ ಮಾಡೋದಾಗಿರ್ಬೋದು. ಹಿಂಗಾಗಿ ಅವಳಿಗೆ ನಾನು ಹೊರಗಡೆ ಆಟ ಆಡೋಕ್ಕೇ ಬಿಟ್ಟಿರಲಿಲ್ಲ. ಸೊ ಹಂಗಾಗಿ ಅವಳು ತುಂಬಾ ಬೇಜಾರಾಗಿದ್ಲು. ಬರೀ ಆಟ ಆಟ ಕೇಳ್ತಾ ಇದ್ಲು, ದಿನ ಸ್ವಲ್ಪ ಹೊತ್ತು ಆಟ ಆಡ್ಕೊಂಬರ್ತೀನಮ್ಮ ಅಂತ ಹೇಳ್ತಾ ಇದ್ಲು. ನಾನು ಬಿಡ್ತಾನೆ ಇರಲಿಲ್ಲ. ಬರೀ ರಿವಿಷನ್, ಸಿಕ್ಕಾಪಟ್ಟೆ ಹೋಮ್ವರ್ಕ್ ಕೊಡೋರು, ಮತ್ತು ಹೋಮ್ವರ್ಕ್ ಜೊತೆಗೆ ಮತ್ತೆ ರಿವಿಷನ್ ಮಾಡೋದು, ಎಕ್ಸಾಮ್ಗೆಲ್ಲ ಪ್ರಿಪ್ರೇಷನ್ ಮಾಡೋದು ಈ ರೀತಿ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ಕಳಿಸೇ ಇರಲಿಲ್ಲ. ಅವಳು ಎಷ್ಟು ಖುಷಿಯಿಂದ, ಅಮ್ಮ ನೀನು ಸಹ ರಜೆ ಆಯ್ತಲ್ಲ ಅಲ್ವಾ ಅಮ್ಮ, ನಾನು ಹೋಗಿ ಒಂದು ಆಟ ಆಡ್ತೀನಮ್ಮ ಅಂತ ಎಷ್ಟು ಪಾಪ ಎಷ್ಟು ಚೆನ್ನಾಗಿ ಕೇಳ್ತು. ನನಗೆ ಒಂದು ರೀತಿಯ ಪಾಪ ಅಂತ ಅನ್ನಿಸ್ತು. ಆದರೆ ಏನು ಮಾಡೋದು, ಈಗಾಗಲೇ ವಾಟ್ಸಪ್ಗೆ ಅವಳ ಹೋಮ್ವರ್ಕ್ ಕೂಡ ಬಂದಿದೆ, ರಜೆ ಹೋಮ್ವರ್ಕು ಬಂದಿದೆ. ಪಾಪ ಅವಳಿಗೆ ಗೊತ್ತಿಲ್ಲ, ಅವಳು ಖುಷಿಯಾಗಿದ್ದಾಳೆ. ಇನ್ನೂ 20 ಡೇಸ್ ಅಮ್ಮ ಫುಲ್ ಎಂಜಾಯ್ ಅಂತ ಹೇಳಿದ್ಲು. ಹಾಂ ಸರಿನಮ್ಮ ಅಂತ ಹೇಳಿದೆ. ಪಾಪ ಅನ್ನಿಸ್ತು ನನಗೆ, ಎಷ್ಟೊಂದು ಹೋಮ್ವರ್ಕ್ ಕೊಟ್ಟಿದ್ದಾರೆ. ಡೈಲಿ ಅವಳು ಇಡೀ ದಿನ ಕೂತ್ಕೊಂಡು ಬರೆದ್ರು ಕೂಡ ಆಗಲ್ಲ, ಅಷ್ಟೊಂದು ಹೋಮ್ವರ್ಕ್ನ ಕೊಟ್ಟಿದ್ದಾರೆ. ಇನ್ನು ಏನು ಮಾಡೋಕ್ಕಾಗಲ್ಲ, ಮಾಡಿಸ್ಲೇಬೇಕು, ಅವಳು ಮಾಡಲೇಬೇಕು. ಸೊ ಅವಳು ಬಂದು ಸ್ವಲ್ಪ ಫ್ರೆಶ್ ಆಗಿ ಹೊರಗಡೆ ಸ್ವಲ್ಪ ಹೊತ್ತು ಆಟ ಆಡ್ಕೊತಾ ಇದ್ದಾಳೆ. ನಾನಿಲ್ಲಿ ಅವಳಿಗೆ ಈವ್ನಿಂಗ್ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ಸಜ್ಜಕನ ಮಾಡ್ತಾಯಿದ್ದೀನಿ. ಕೆಲವೊಂದು ಸಾರಿ ಅವಳು ಸಜ್ಜಕನ ಇಷ್ಟಪಡ್ತಾಳೆ, ಅವಳಿಗೆ ಸಜ್ಜಕ ಅಂದರೆ ತುಂಬಾ ಇಷ್ಟ. ಸೊ ಕೇಳ್ತಾಳೆ ಕೆಲವೊಂದು ಸಾರಿ ಸಜ್ಜಕ ಮಾಡಮ್ಮ ಅಂತ ಹೇಳ್ಬಿಟ್ಟು ನಾನು ಇವಾಗ ಸಜ್ಜಕನ ಮಾಡ್ತಾಯಿದ್ದೀನಿ. ಇಲ್ಲಿ ನಾನು ಸಜ್ಜಕ ಮಾಡೋದಕ್ಕೆ ಬಳಸ್ತಾ ಇರೋ ರವೆ ಬಂದುಬಿಟ್ಟು ಇದು ಸದಕಿನ ರವೆ. ನಮ್ಮ ಕಡೆ ಜಾಸ್ತಿ ಬೆಳೀತಾರೆ, ನಮ್ಮ ಮುಧೋಳ್ ಸೈಡಲ್ಲಿ ತುಂಬ ಇದು ಸದ್ಕ ಸಿಗುತ್ತೆ. ದೂರ ದೂರ ಊರುಗಳಿಂದನೂ ಬಂದುಬಿಟ್ಟು ಸದ್ಕನ ಒಯ್ತಾ ಇರ್ತಾರೆ. ಈ ಧಾರವಾಡ, ಹುಬ್ಳಿ ಸೈಡ್ ಎಲ್ಲನೂ ಬಂದು ಎಲ್ಲರೂ ಕೂಡ ಬಂದು ಈ ಸದ್ಕನ ಒಯ್ತಾ ಇರ್ತಾರೆ. ಸ್ಪೆಷಲಾಗಿ ಈ ಸದ್ಕನ ಸದಕಿನ ರವೆನ ಬಳಸ್ಕೊಂಡ್ಬಿಟ್ಟು ಉಪ್ಪಿಟ್ಟನ್ನ ಮಾಡ್ತೀವಿ ನಾವು. ಇವತ್ತು ನನಗೆ ಸಜ್ಜಕನ ಮಾಡಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ಸಜ್ಜಕ ಮಾಡಿ ಕೊಡ್ತಾ ಇದ್ದೀನಿ. ಇದನ್ನು ಮಕ್ಕಳಿಗೆ ಮಾಡಿಕೊಡೋದ್ರಿಂದ ತುಂಬಾ ಒಳ್ಳೆಯದು. ಇದು ಹೊಟ್ಟೆಗೂ ಕೂಡ ತುಂಬಾ ಸಾಫ್ಟ್ ಆಗುತ್ತೆ, ಒಂದು ರೀತಿ ಮೆತ್ತಗಿನ ಆಹಾರ ಅಂತಲೇ ಹೇಳ್ಬೋದು. ಇದು ಹೊಟ್ಟೆಗೂ ಕೂಡ ತುಂಬ ಸಾಫ್ಟು ಮತ್ತು ದೇಹಕ್ಕೂ ಕೂಡ ತುಂಬಾ ಒಳ್ಳೆಯದು. ಮಕ್ಕಳಲ್ಲಿ ಒಳ್ಳೆ ಒಂದು ಮಕ್ಕಳ ಸ್ಕಿನ್ನಲ್ಲಿ ಕಲರ್ ಬರುತ್ತೆ ಮತ್ತು ಮಕ್ಕಳು ತುಂಬಾ ಬಲಿಷ್ಠವಾಗ್ತಾರೆ. ರೆಗ್ಯುಲರಾಗಿ ಬೆಳಗ್ಗೆ ನಮ್ಮ ಸೈಡಲ್ಲೆಲ್ಲನೂ ಮಕ್ಕಳಿಗೆ ಬೆಳಗ್ಗೆ ಎದ್ದ ತಕ್ಷಣವೇ ಸಜ್ಜಕನ ಕೊಡ್ತಾರೆ. ಮಕ್ಕಳಿಗೆ ತುಂಬಾ ದಷ್ಟಪುಷ್ಟವಾಗಿರ್ತಾರೆ ಮಕ್ಕಳು. ಸಜ್ಜಕನ ತಿಂದಿರೋ ಮಕ್ಕಳು ದಷ್ಟಪುಷ್ಟವಾಗಿ ಆರೋಗ್ಯಕರವಾಗಿರ್ತಾರೆ. ನಾನು ಮಾಡ್ತಾ ಇರ್ತೀನಿ ಒಂದು ವಾರದಲ್ಲಿ ಒಂದು 3-4 ಸಾರಿ ಸಜ್ಜಕನ ಮಾಡಿ ಕೊಡ್ತಾ ಇರ್ತೀನಿ. ಕೆಲವೊಂದು ಸಾರಿ ಬೆಳಗ್ಗಿನ ಟೈಮ್ ಮಾಡಿರ್ತೀನಿ, ಕೆಲವೊಂದು ಸಾರಿ ಸಾಯಂಕಾಲ ಟೈಮ್ ಮಾಡಿರ್ತೀನಿ. ಇವಾಗ ಸಾಯಂಕಾಲ ಬಂದಿದ್ದ ತಕ್ಷಣ ಕೇಳಿದ್ಲು ನನಗೆ ಸಜ್ಜಕ ಮಾಡಿಕೊಡಮ್ಮ ಅಂತ ಹೇಳ್ಬಿಟ್ಟು. ಸೊ ಅವಳಿಗೆ ಸಜ್ಜಕನ ಮಾಡ್ತಾಯಿದ್ದೀನಿ. ಮಾಡೋದಿಷ್ಟೇ, ಸ್ವಲ್ಪ ಬೆಲ್ಲ ಮತ್ತು ನೀರನ್ನ ಹಾಕ್ಬಿಟ್ಟು ಕುದಿಯೋಕ್ಕಿಟ್ಟು, ಬೇಕಿದ್ದರೆ ಏಲಕ್ಕಿನೂ ಹಾಕ್ಕೊಬೋದು. ಕುದಿಯೋಕ್ಕಿಟ್ಟು ಕುದಿ ಬರ್ತಾ ಇದ್ದಂಗೆ ಸಜ್ಜಕನ ಚೆನ್ನಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಕುದೀತಾ ಇರೋ ನೀರಲ್ಲಿ ಹಾಕಬೇಕು. ಬೆಲ್ಲದ ನೀರಲ್ಲಿ ಹಾಕಿ ಚೆನ್ನಾಗಿ ಕುದಿಸ್ಕೊಬೇಕು. ಸಾಫ್ಟ್ ಆಗೋವರೆಗೂ, ಮೆತ್ತಗಾಗೋವರೆಗೂ ಚೆನ್ನಾಗಿ ಕುದಿಸ್ಕೊಂಡು ಅದಕ್ಕೆ ಸ್ವಲ್ಪ ತುಪ್ಪನೋ ಹಾಲು ಹಾಕ್ಕೊಂಡು ತಿನ್ನಬೇಕು. ಹಾಕಿ ಮಕ್ಕಳಿಗೆ ಕೊಟ್ಟರೆ ತುಂಬಾ ಒಳ್ಳೆಯದು, ತುಂಬಾ ಇಷ್ಟಪಟ್ಟು ತಿಂತಾರೆ, ಟೇಸ್ಟಿಯಾಗೂ ಕೂಡ ಇರುತ್ತೆ ಈ ಸಜ್ಜಕ. ಸೊ ನೋಡಿ, ಈ ರೀತಿ ಗಟ್ಟಿಯಾಗೋವರೆಗೂ ಕುದಿಸ್ಕೊಂಡು ಆಮೇಲೆ ಇದಕ್ಕೆ ಸ್ವಲ್ಪ ತುಪ್ಪ, ಸ್ವಲ್ಪ ಹಾಲನ್ನ ಹಾಕಿ ಮಕ್ಕಳು ಕೊಟ್ಟರೆ ತುಂಬಾ ಇಷ್ಟಪಟ್ಟು ಮಕ್ಕಳು ತಿಂತಾರೆ ಮತ್ತು ಹೆಲ್ದಿಯಾಗೂ ಇರುತ್ತೆ. ಮತ್ತು ಇಲ್ಲಿ ಗುಂಡ ನನಗೆ ಸ್ವಲ್ಪ ನೆಗಡಿ, ಕೆಮ್ಮು, ಜ್ವರನೂ ಕೂಡ ಸ್ವಲ್ಪ ಇತ್ತು. ಸೊ ಹಾಗಾಗಿ
ಬರ್ತಿದ್ದಂಗೆ ಫ್ಯಾಕ್ಟ್ರಿಯಿಂದ ಬರ್ತಿದ್ದಂಗೆ ನನ್ನ ಹಸ್ಬೆಂಡು ಹಾಸ್ಪಿಟಲ್ ಕರ್ಕೊಂಡು ಹೋಗಿ ಬಂದರು ಗುಂಡನನ್ನು. ಸೊ ಅಲ್ಲಿ ಮೇಡಮ್, ಡಾಕ್ಟ್ರ್ ಮೇಡಮ್ಮು ಮನೆಗೆ ಹೋಗ್ತಾ ಇದ್ದಂಗೆ ಈ ಸಿರಪ್ ಎಲ್ಲ ಹಾಕ್ಬಿಡಿ ಅಂತ ಹೇಳಿದ್ರಂತೆ. ಸೊ ಬಂದಿದ್ದ ತಕ್ಷಣವೇ ಸಿರಪ್ ಹಾಕೋದಕ್ಕೆ ಅಂತ ಕೂತಿದ್ದೀವಿ. ಅವನಿಗೆ ಸಿರಪ್ ಹಾಕಬೇಕಾದ್ರೆ ಎಷ್ಟೆಲ್ಲ ಸರ್ಕಸ್ ಮಾಡಬೇಕು ನೋಡಿ. ಕಫ ಆಗಿರೋದ್ರಿಂದ ಕೆಮ್ಮು ಜಾಸ್ತಿ ಇದೆ, ಸಿಕ್ಕಾಪಟ್ಟೆ ಕೆಮ್ತಾ ಇದ್ದಾನೆ.
ಒಂದು ನೆಕ್ಸ್ಟ್ ನೆಕ್ಸ್ಟ್ ನೆಕ್ಸ್ಟ್.
ಹಾ, ನೆಕ್ಸ್ಟ್ ಮತ್ತೊಂದು. Come on, juice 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 ಕೊಡೋ ಜ್ಯೂಸ್. ಇಲ್ಲೊಂದೈತಿ.
2
3.
ಒಂದಿಟ್ಟು
ಅದು ಆಗೈತೆ, ಅದು ಆಗೈತಿ. ಹಾಂ, ಆಗೈತಿ. ಈಗ ಯಾವ್ದು? ಈಗ ಯಾವ್ದು ಇದ್ರಾಗ
ಮಾಮ ಕುಡಿ ಮಾ.
ತಗೋ ತಗೋ. ಕಮಾನ್ ಕಮಾನ್ ಕಮಾನ್, ಚಲ್ತಿ ಚಲ್ತಿ. ಹಾ,
ಎರಡು ಬಟ್ಟೆ ಹಿಡ್ಕೊಂಡು ನಾಟಕ
ಕುಡಿ. ಗುಡ್ ಬಾಯ್.
ಸೀತೆ.
ಯೇ, next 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 next. ಇಲ್ಲಿ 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 ಇಲ್ಲಿ.
Yellow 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 dirty fellow.
Next next next. ಮಾ ಕುಡಿಯಂಗಿಲ್ಲ. ಕುಡಿತಿ? ಮಾ ಬೇಕು? ಮಾ ಕುಡಿತಿ? ಇಲ್ಲ, ಬೀಳಂಗಿಲ್ಲ.
ಮುಗಿಸ್ಬಿಟ್ಟಿ.
ತಗೋ, ಇವೆರಡು ತಗೋ. ಜಲ್ದಿ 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 ಜಲ್ದಿ.
ಮೊದಲು ಯಾವ್ದಪ್ಪಾಜಿ?
ಗುಡ್ ಬಾಯ್ ಇಲ್ಲ.
ಇದು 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 ಯಾವುದು? ಮಾ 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 ಕುಡಿ ಮಾ ಕುಡಿ ಮಾ ಕುಡಿ ಮಾ ಕುಡಿ ಮಾ ಕುಡಿ. ನಿಂಬು ಲೆಮನ್ ಜ್ಯೂಸ್, ಲೆಮನ್ ಜ್ಯೂಸ್ ಇದೆ.
ಲೆಮನ್ ಜ್ಯೂಸ್ ಇದು ಹೇಳ್ತಾರ ಅವ್ರು. ಮೇಡಮ್ ಹೇಳ್ತಾರ ನಿನ್ಗ ಗುಂಡ ಆತಾರನೆ.
ಪೋಲಿಯೋ ಡ್ರಾಪ್ಸ್ ಹಾಕೊಳ್ಳಿಲ್ಲ.
ಆ ಮಾಡ್ ಮತ್ತೆ ಬೀಳ್ತೈತೆ, ಕೆಳಗೆ ಬೀಳ್ತೈತೆ.
ಕುಡಿ ಕುಡಿ ಆ ಕುಡಿತಾನಂತೆ.
ಪ್ರೆಸ್ ಮಾಡಿದ್ರೆ ಹೋಗ್ತೈತೆ ಅದು.
ಶೀತ ಶೀತನ
ಶುಪರ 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 ಜ್ಯೂಸ್ ಆ ಮಾಡು. ಹಂಗ. ಗುಡ್ ಬಾಯ್. ಯೇ. Next next next
ಓ ಸಣ್ಣ ಹುಡುಗ ಔಷಧ ತಗೊಂಡ್ರೆ ಸಣ್ಣ ಹುಡುಗ.
next next. ಏ, ಹಿಂಗ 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 ಹಿಂಗ. ಚಿ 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 ಚಿ.
ಶೀತ
ಸಾವಕಾಶ್. ಗುಡ್ ಬಾಯ್.
ಪೋಲೋ ಡ್ರಾಪ್ Polo drop polo drop polo tap ಇದು ಪೋಲೋ ಟ್ಯಾಪ್.
ಸಾಕು ಸಾಕು ಸಾಕು.
ಒಟ್ಟು
ಹಾಂ,
ನೀರು ಕಸ್ಕೊ, ನೀರು ಕಸ್ಕೊ ನೀನು. ಇದನ್ನ ತಗೋ. ಅದು ಇನ್ನೊಂದು ಐತೆ ಮೊದಲು ಅದೈತೆ.
ಸ್ಟೀಮ್ ತಗೋಬೇಕಂದರು.
ಸೇಮ್ ಹೋಗ್ತೈತೆ ಈಗ. ಕಟ್ಟ ಗುಳಿಗೆ ತಗೋ, ನೀರು ಬಾ ಬರ್ತೈತೆ ಹಾಕಿ. ಇದು ಮೂರು ತೊಳಿ, ಮೂರು ತೊಳಿ ಮುಚ್ಚಾಕ್ ಬರ್ತೈತೆ.
ಹಂಗಾದ್ರೆ ಮನ್ಕೊಳ್ಳೋ ನೈಟ್.
ಆತ ಸ್ಟೀಮ್ ತಗೋ ಈಗ.
ಇಲ್ಲ, ಈಗ ಫಸ್ಟ್ ಎಲ್ಲ ಕೆಲಸ ಮುಗಿಸ್ಕೊತೀನ.
ಹಾಂ, ಕೊಡು.
ಈಗ ತೆಗ್ದಿಡಪ್ಪು, ಇದನ್ನ ಎತ್ತಿಡು, ಆಮೇಲೆ ಮಾ ಕಾಸ್ತೀನಿ. ನಂಗ ನಿಂಗಲ್ಲ, ನಂಗ ಮಾ ಬೇಡ.
ನಾನು ತೊಳೆ ಕೊಡ್ತೆ, ಬರಾಬರ್ ತೊಳ್ಕೊಂಡು.
ನೀವು ತೊಳಿತೀನ್ಗಪ್ಪ.
ಸೊ ನೋಡಿದ್ರಲ್ವ, ಮಕ್ಕಳಿಗೆ ಸಿರಪ್ ಎಲ್ಲ ಹಾಕಬೇಕು ಅಂತಂದರೆ ಎಷ್ಟು ಕಷ್ಟದ ಕೆಲಸ ಅಂತ. ಇಲ್ಲದೆ ಇರೋ ಸರ್ಕಸ್ ಎಲ್ಲ ಮಾಡಿ, ಇಲ್ಲದೆ ಇರೋ ಕತೆ ಎಲ್ಲ ಹೇಳಿ ನೈಸ್ ಮಾಡಿ ಐಸಿಟ್ಟು ಅವರಿಗೆ ಹಂಗಾಯ್ತು ಹಿಂಗಾಯ್ತು ಅಂತ ಹೇಳಿ ಸಿರಪ್ನ ಹಾಕಬೇಕು. ಪೇರೆಂಟ್ಸ್ಗೆ ಈ ಮಕ್ಕಳಿಗೆ ಸಿರಪ್ ಹಾಕೋದೇ ಒಂದು ದೊಡ್ಡ ಕಷ್ಟದ ಕೆಲಸ. ಹಾಗಾಗಿ ಮಕ್ಕಳಿಗೆ ಏನಾದರೂ ಸ್ವಲ್ಪ ಹೆಲ್ತಲ್ಲಿ ಪ್ರಾಬ್ಲಮ್ ಆದರೂ ಕೂಡ ಭಯ. ಇನ್ನೂ ನಮ್ಮ ಗುಂಡನ ಅಷ್ಟಾಗೆ ಹಠ ಮಾಡಲ್ಲ. ಸ್ವಲ್ಪ ಏನಾದರೂ ಹೇಳಿದ್ರೆ, ಏನಾದರೂ ಕೊಡ್ತೀನಿ ಅಂದರೆ ತಗೊತಾನೆ. ಕೆಲವು ಮಕ್ಕಳು ಇರ್ತಾರೆ, ಹಾಕಿದ್ರು ಹಾಕೋಕ್ಕೂ ಕಷ್ಟಪಡೋದು. ಅಕಸ್ಮಾತ್ ಗಟ್ಟಿಯಾಗಿ ಹಿಡಿದು ಹಾಕಿದ್ರೆ ಹಾಕಾದ್ಮೇಲೆ ಎಲ್ಲನೂ ವಾಮಿಟ್ ಮಾಡ್ಕೊಂಡು ಬಿಡ್ತಾರೆ. ಆ ಥರದ ಮಕ್ಕಳನ್ನು ನಾನು ನೋಡಿದ್ದೀನಿ. ಆದರೆ ನಮ್ಮ ಗುಂಡನ ಆ ರೀತಿ ಏನು ಮಾಡೋದಿಲ್ಲ, ತಗೊತಾನೆ. ಆದರೆ ಸ್ವಲ್ಪ ಕೀಟ್ಲೆ ಮಾಡ್ತಾನೆ, ಸ್ವಲ್ಪ ಸತಾಯಿಸ್ತಾನೆ. ಸತಾಯಿಸ್ಬಿಟ್ಟು ಔಷಧಿನ ತಗೋತಾನೆ. ತಗೊಳ್ಳೋದೇ, ಆದರೆ ಸ್ವಲ್ಪ ಸತಾಯಿಸ್ತಾನೆ. ಸ್ವಲ್ಪ ನಾನೇ ತಾಳ್ಮೆ ತಗೊಂಡು ಅದು ಇದು ಹೇಳಿ ಹಾಕ್ತಾ ಇರ್ತೀನಿ. ಅದರಲ್ಲೂ ಇವಾಗಂತೂ ತುಂಬ ಅಂದರೆ ತುಂಬಾ ಅವನಿಗೆ ಹೆಲ್ತ್ ಅಪ್ಸೆಟ್ ಆಗ್ತಾಯಿದೆ. ಕ್ಲೈಮೇಟ್ ಆ ರೀತಿ ಇದೆಯೋ ಅಥವಾ ಬೇರೆ ಇನ್ನೇನಾದರೂ ಇನ್ಫೆಕ್ಷನ್ ಆಗ್ತಾ ಇದೆಯೋ ಗೊತ್ತಿಲ್ಲ.
ಅದನ್ನ ತೊಗೊಂಬ.
ಏನ್ ಮಾಡಾತಿ? ಬೀಳ್ತಿ ಬೀಳ್ತಿ ಬೀಳ್ತಿ.
ನೋಡಿ ಎಷ್ಟು ಕೀಟ್ಲೆ ಮಾಡ್ತಾ ಇದ್ದಾನೆ. ಇವಾಗಂತೂ ಸಿಕ್ಕಾಪಟ್ಟೆ ತರಲೆ ಆಗೋಗಿದ್ದಾನೆ. ಅವನ್ನ ಹಿಡಿಯೋದೇ ನನಗೆ ಸಾಕಾಗೋಗಿದೆ. ಓಕೆ, ನೋಡಿದ್ರಲ್ವಾ Vlog ಯಾವ ರೀತಿ ಇತ್ತು ಅಂತ ಹೇಳಿ. I hope ಇಷ್ಟ.